Martin ಸಿನಿಮಾದಲ್ಲಿ Kannada ದ ಸೂಪರ್ ಸ್ಟಾರ್ ನಟರೊಬ್ಬರು ಸ್ಪೆಷಲ್ ರೋಲ್ ಪ್ಲೇ ಮಾಡ್ತಾ ಇದ್ದಾರೆ ಎನ್ನುವ ಸುದ್ದಿ ಸಣ್ಣಗೆ ಸುಳಿದಾಡ್ತಾ ಇದೆ. ಈ ಸ್ಟಾರ್ ನಟನೆ ಈ ಚಿತ್ರದಲ್ಲಿ ಮಾರ್ಟಿನ್ ಹೆಸರಿನ ಪಾತ್ರ ಮಾಡ್ತಿದ್ದಾರಾ ಎನ್ನುವ ಅನುಮಾನ ಸೃಷ್ಟಿಯಾಗಿದೆ. ಚಿತ್ರತಂಡ ಈ ಒಂದು ಪಾತ್ರವನ್ನ ಎಷ್ಟೇ ಮುತುವರ್ಜಿ ವಹಿಸಿ ಸೀಕ್ರೆಟ್ ಆಗಿ ಮೇಂಟೈನ್ ಮಾಡಿದ್ರು ಕೂಡ ಆಲ್ಮೋಸ್ಟ್ ಈ ಸುದ್ದಿ ಲೀಕ್ ಆದಂತಿದೆ. ಇದೆಲ್ಲದಕ್ಕೂ ಉತ್ತರ ಇನ್ನು ಕೆಲವೇ ದಿನಗಳಲ್ಲಿ ಸಿಗಲಿದೆ. ಮಾರ್ಟಿನ್ ಯಾರು ಎನ್ನುವ ಪ್ರಶ್ನೆಗೆ ನಾನಂತೂ ಅಲ್ಲ ಅಂತಾನೆ ಉತ್ತರಿಸಿಕೊಂಡು ಬಂದಿರುವ ಧ್ರುವ ಸರ್ಜಾ ಯಾವುದೇ ಗುಟ್ಟು ಬಿಟ್ಟುಕೊಟ್ಟಿರಲಿಲ್ಲ. ಆದ್ರೆ ಒಂದು ಸುಳಿವನ್ನಂತೂ ಬಿಟ್ಟುಕೊಟ್ಟಿದ್ರು. ಸಿನಿಮಾದ ಹೆಸರು ನಾಯಕನದ್ದೇ ಆಗ್ಬೇಕಿಲ್ಲ. ಈ ಹಿಂದೆ ಗಜನಿ ಅಂತ ಒಂದು ಸಿನಿಮಾ ಬಂದಿತ್ತು, ಅದರಲ್ಲಿ ವಿಲನ್ ಹೆಸರು ಗಜನಿ ಎಂದಾಗಿತ್ತು ಅಂತ ಹೇಳಿದ್ರು. ಹಾಗಾದ್ರೆ ಈ ಚಿತ್ರದಲ್ಲಿರುವ ವಿಲನ್ ಪಾತ್ರದ ಹೆಸರು ಗಜನಿನ ಅಥವಾ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಇಲ್ಲಿದೆಯಾ ಅನ್ನೋದು ಕುತೂಹಲ ಕೆರಳಿಸ್ತಾ ಇದೆ.
ಜೀವನ ಸಾಂಗ್ ನೀವೆಲ್ಲರೂ ನೋಡಿದ್ರೆ, ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಮಾರ್ಟಿನ್ ಅಂದ ತಕ್ಷಣ ಬರೀ ಆಕ್ಷನ್ ಅಲ್ಲ, ಒಂದು ಲವ್ ಆಂಗಲ್ ಇದೆ ಅಂತ ಹೇಳ್ತಾ ಇದ್ದೆ. ಸೊ ಒಂದು ಒಂದು ಕ್ಯೂಟ್ ಲವ್ ಸ್ಟೋರಿ ಇದೆ ಮಾರ್ಟಿನ್ ಚಿತ್ರದಲ್ಲಿ. ಅದರಲ್ಲಿ ಒಂದು ಸಾಂಗ್ ಬರುತ್ತೆ, ಲವ್ ಸಾಂಗ್, ಅದು ಆಲ್ರೆಡಿ ರಿಲೀಸ್ ಆಗಿದೆ, ಜೀವನ ಅನ್ನೋದು. ಅಂಡ್ ಮೇಡಮ್ ಬಗ್ಗೆ ಹೇಳಬೇಕು ಅಂದ್ರೆ, ಅವ್ರಿಗೆ ಭಾಷೆ ಕಲಿಯೋ ಇಂಟ್ರೆಸ್ಟ್ ಇದೆ ಅಂತ ಹೇಗೆ ಹೇಳ್ತೀನಿ ಅಂದ್ರೆ, ಪ್ರಾಂಪ್ಟ್ ತಗೊಂತಾ ಇರ್ಲಿಲ್ಲ. ಎಷ್ಟೇ ಕಷ್ಟ ಆದ್ರೂ ಕಲ್ತ್ಕೊಂಡು ಡೈಲಾಗ್ಸ್ ಹೇಳೋರು. So I really thank thank you so much for your effort ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಮ್ಮ ಕಣ್ಣು ಅಂದರೆ ಸತ್ಯ ಹೆಗಡೆ ಸರ್.
ಆರಂಭದಲ್ಲಿ ಧ್ರುವ ಸರ್ಜಾ ಈ ಸಿನಿಮಾದಲ್ಲಿ ಡಬಲ್ ರೋಲ್ ನಲ್ಲಿ ಕಾಣಿಸ್ಕೊಳ್ತಾರೆ ಎನ್ನಲಾಗ್ತಾ ಇತ್ತು. ಆದ್ರೆ ಆ ಸಾಧ್ಯತೆ ತುಂಬಾ ಕಡಿಮೆ ಎನ್ನಲಾಗ್ತಾ ಇದೆ. ಹಾಗಾದ್ರೆ ಮಾರ್ಟಿನ್ ಯಾರು ಎನ್ನುವ ಪ್ರಶ್ನೆಗೆ ಅರ್ಜುನ್ ಸರ್ಜಾ ಎನ್ನುವ ಉತ್ತರ ಈಗ ಕೇಳಿ ಬರ್ತಾ ಇದೆ. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಈ ಸಿನಿಮಾದಲ್ಲಿ ಮೂವರು ಅರ್ಜುನ್ಗಳ ಸಮಾಗಮವಾಗಿದೆ. ಮಾರ್ಟಿನ್ ಕತೆ ಬರೆದಿದ್ದು ಅರ್ಜುನ್ ಸರ್ಜಾ, ಆದ್ರೆ ಈ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ದು ಎ ಪಿ ಅರ್ಜುನ್. ಇನ್ನು ಮಾರ್ಟಿನ್ ಚಿತ್ರದಲ್ಲಿ ಧ್ರುವ ಸರ್ಜಾ ಹೆಸರು ಕೂಡ ಅರ್ಜುನ್. ಹಾಗಾಗಿ ಇದು ಅರ್ಜುನ್ಗಳ ಅಬ್ಬರದ ಸಿನಿಮಾ ಅಂತಾನೆ ಹೇಳ್ಬೋದು. ಸಿನಿಮಾದ ಆರಂಭದಿಂದಲೂ ಕತೆ ಬರೆದಿರುವ ಅರ್ಜುನ್ ಸರ್ಜಾ ಮಾರ್ಟಿನ್ ಚಿತ್ರತಂಡದೊಂದಿಗೆ ಕಾಣಿಸಿಕೊಂಡಿದ್ದಾರೆ. ಹಲವು ಪ್ರೆಸ್ ಮೀಟ್ಗಳಲ್ಲೂ ಅರ್ಜುನ್ ಸರ್ಜಾ ಅಳಿಯನ ಬೆನ್ನಿಗೆ ನಿಂತಿದ್ದಾರೆ. ಕಥೆ ಬರೆಯುವಾಗಲೇ ಒಂದು ವಿಶೇಷ ಪಾತ್ರವನ್ನ ಇಲ್ಲಿ ಕ್ರಿಯೇಟ್ ಮಾಡಲಾಗಿದ್ದು, ಆ ಪಾತ್ರ ನಾಯಕನ ಪಾತ್ರದ ನಂತರ ಹೆಚ್ಚು ಮನಸ್ಸಿನಲ್ಲಿ ಉಳಿಯುವಂತದ್ದಾಗಿದೆ. ಹಾಗಾಗಿ ಆ ಪಾತ್ರಕ್ಕೆ ತೂಕದ ನಟರೊಬ್ಬರು ಬೇಕಾಗಿತ್ತು. ಇದೇ ಪಾತ್ರವನ್ನ ಅರ್ಜುನ್ ಸರ್ಜಾ ಮಾಡಿದ್ದಾರೆ ಎನ್ನುವ ಗಾಳಿ ಸುದ್ದಿ ಹರಿದು ಬರ್ತಾ ಇದೆ. ಇದೆಲ್ಲ ನಿಜವೇ ಅನ್ನೋದು ಅಕ್ಟೋಬರ್ ಹನ್ನೊಂದಕ್ಕೆ ಕನ್ಫರ್ಮ್ ಆಗಲಿದೆ.
ಕಷ್ಟ ಇತ್ತು ರೈಟಿಂಗ್ ಅಲ್ಲಿ ಅಂತ.
ಅಂದ್ರೆ ಕತೆ ಏನು ಅಂತ ನೀವು ಇಂಡೈರೆಕ್ಟ್ ಆಗಿ ಕೇಳ್ತಾ ಇದ್ರಲ್ವಾ? ಇಲ್ಲ, ನೀವು ಕೇಳ್ಕೊ ಪ್ರಶ್ನೆಗಳಿಗೆಲ್ಲ ಆನ್ಸರ್ ಮಾಡ್ಬೋದು, ಆದರೆ ಆನ್ಸರ್ ಮಾಡುವಾಗ ಕಥೆ ಬಗ್ಗೆ ಹೇಳ್ಬೇಕಾಗಿ ಬರುತ್ತೆ. ಸೊ ಅದನ್ನ ಹೇಳಬಾರ್ದು ಅಂತ ನಮಗೆ ಅಲ್ಲಿ ಅಪ್ಪಣೆ ಕೊಟ್ಬಿಟ್ಟಿದ್ದಾರೆ ಎಲ್ಲರೂ. ಅಂದ್ರೆ ಅದೇ ಇವಾಗ ಇದಕ್ಕೆ ಮುಂಚೆ ನಾನು ಹೇಳ್ದಂಗೆ ಧ್ರುವನ್ಗಿರೋ ಫ್ಯಾನ್ಸ್, ಧ್ರುವ ಒಂದು ಪ್ರತಿ ಒಂದೊಂದು ಸೀನಲ್ಲೂ ಸರಿ, ಟೋಟಲ್ ಸಿನಿಮಾನು ಅವ್ನು ಏನು ಮಾಡೋಗ್ಲು ಇದು ಫ್ಯಾನ್ಸ್ ಫ್ಯಾನ್ಸ್ನ ಮೈಂಡಲ್ಲಿ ಇಟ್ಕೊಂಡೆ. ನನ್ನ ಆ, ಅಭಿಮಾನಿಗಳು ಇದನ್ನ ಇಷ್ಟಪಡ್ತಾರಾ? ಅಯ್ಯೋ ಇಲ್ಲ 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 ಇಲ್ಲ, ನನ್ನ ಹತ್ರನೇ ಬಂದು ಕಾಲ ಹತ್ರನೇ ಕೂತ್ಕೊಂಡ್ಬಿಡ್ತಾರೆ, ಮಾಮ ಇಲ್ಲ ಮಾಮ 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 ಬೇರೆ ಬೇರೆ ಚೇಂಜ್ ಮಾಡೋಣ, ಸೀನ್ ಸ್ವಲ್ಪ ಇದೆ ಅಂತ. ಸೊ ಪ್ರತಿ ಒಂದೊಂದು ವಿಚಾರದಲ್ಲೂ ತನ್ನ ಬಗ್ಗೆ ಯೋಚನೆ ಮಾಡದೆ ನನ್ನ ಫ್ಯಾನ್ಸ್ಗೆ ಇಷ್ಟ ಆಗುತ್ತಾ ಇದು ಅನ್ನೋ ಒಂದು ಅದೇ ಅದೇ ಮೈನ್ ಚಾಲೆಂಜ್. ಇವಾಗ ನನಗೆ ಕತೆ ಬರೆಯೋವಾಗಲೂ ಅದೇ, ನಾನು ಒಂದು ಒಂಥರ ಬರ್ಕೊಂಡು ಹೋಗ್ತಾ ಇರ್ತೀನಿ, ಇಲ್ಲ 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 ಇದನ್ನು ಚೇಂಜ್ ಮಾಡಬೇಕು ಅನ್ನೋ ವಿಚಾರ.
ಮಾರ್ಟಿನ್ ಆರಂಭದಲ್ಲಿ ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಡಿಸೈಡ್ ಮಾಡಲಾಗಿತ್ತು. ಆನಂತರ ಸಂಗೀತ ನಿರ್ದೇಶಕ ರವಿ ಬಸ್ರೂರು ಸಲಹೆ ಮೇರೆಗೆ ಇದನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಿಲೀಸ್ ಮಾಡಲು ಸಿದ್ಧತೆಗಳು ನಡೆದವು. ಜಗತ್ತಿನಾದ್ಯಂತ ಒಂದೇ ದಿನದಲ್ಲಿ ಹದಿಮೂರು ಭಾಷೆಗಳಲ್ಲಿ ಏಕಕಾಲದಲ್ಲಿ ಈ ಚಿತ್ರವನ್ನ ಬಿಡುಗಡೆ ಮಾಡಲು ನಿರ್ಧರಿಸಲಾಗಿದೆ. ನಿರ್ದೇಶಕ ಎ ಪಿ ಅರ್ಜುನ್ ಹಾಗೂ ಮಾರ್ಟಿನ್ ಸಿನಿಮಾದ ನಿರ್ಮಾಪಕ ಉದಯ್ ಮೆಹ್ತಾ ಮಧ್ಯೆ ಮನಸ್ತಾಪವು ಇದೀಗ ತಣ್ಣಗಾಗಿದೆ. ಎ ಪಿ ಅರ್ಜುನ್ ಪರವಾಗಿ ಕೋರ್ಟ್ ಆದೇಶ ನೀಡಿದೆ. ಪ್ರಚಾರ ದಾಖಲೆಗಳಲ್ಲಿ ಎ ಪಿ ಅರ್ಜುನ್ ಅವರ ಹೆಸರನ್ನ ಸೇರಿಸಬೇಕು ಅಂತ ಆದೇಶ ನೀಡಲಾಗಿದೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.